ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾಳೆ ಮಾಘ ಮಾಸದಲ್ಲಿ ಬಂದಿರುವಂಥ ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ ಅಂತ ಕರೀತೀರಿ. ಹಾಗಾಗಿ ಅಮಾವಾಸ್ಯೆ ದಿನಗಳಲ್ಲಿ varahi ದೇವಿಗೆ ತುಂಬಾ ಶಕ್ತಿ ಇರುತ್ತೆ. ನಾವು ಏನು ಬೇಡಿದ್ರೆ, ಏನು ಕೇಳಿಕೊಂಡ್ರೆ ಅಮ್ಮ ಅದನ್ನು ತಕ್ಷಣ ವರವನ್ನು ಕೊಡ್ತಾಳೆ. ಹಾಗಾಗಿ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಿಕೊಳ್ಳುವ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆ ರಾತ್ರಿ ನೀವು ಮಲಗೋ ಸಮಯದಲ್ಲಿ ಒಂದು ವೈಟ್ ಶೀಟ್ ತೊಗೊಂಡು ಅದರಲ್ಲಿ ನಿಮ್ಮ ಏನು ಮೂರು ಕೋರಿಕೆಗಳನ್ನು ಬರಿಬೇಕಾಗತ್ತೆ. ಒಂದು ಎರಡು ಅಲ್ಲ ಸ್ನೇಹಿತರೆ, ಈ ಸಾರಿ ನಾನು ಮೂರು ಕೋರಿಕೆಗಳನ್ನು ಬರೆಯೋದಕ್ಕೆ ಹೇಳ್ತಾ ಇದ್ದೀನಿ. ಅಂದರೆ ನಮ್ಮದು ಯಾವುದೇ ಒಂದು ಕಷ್ಟ ಆಗಲಿ ಅಥವಾ ಕೋರಿಕೆ ಇದ್ರೂ ಕೂಡ ನೀವು ಮೂರು ಕೋರಿಕೆಯನ್ನು ಬರೆದು ಅದರ ಬ್ಯಾಕ್ ಸೈಡಲ್ಲಿ triple three triple three triple three ಅಂತ ಮೂರು ಮೂರು ಅಂತ ಮೂರು ಸಾರಿ ಬರೆದು ನೀವು ಅದನ್ನು ಅಮ್ಮನನ್ನು ಬೇಡ್ಕೊತ ಒಂದು ಮಂತ್ರನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಆ ಮಂತ್ರವನ್ನು ಹೇಳಿ ನೀವು ಅದನ್ನು ದಿಂಬಿನ ಕೆಳಗಡೆ ಇಟ್ಟು ಮಲಗೋದ್ರಿಂದ ಮೂರೇ ದಿನದಲ್ಲಿ ನಿಮಗೆ ನಿಮ್ಮ ಕೋರಿಕೆ ಏನು ಬರ್ತಿರುತ್ತೆ ಅದು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಂತರ ಆ ಪೇಪರನ್ನು ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. varahi ದೇವಿಗೆ ಪಂಚಮಿ, ಅಷ್ಟಮಿ, ಹಾಗೆಯೇ ಅಮಾವಾಸ್ಯೆ, ಹುಣ್ಣಿಮೆ, ಇನ್ನು ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ಅದರಲ್ಲೂ ನಾವು ರಾತ್ರಿ ಸಮಯದಲ್ಲಿ ಇನ್ನೇನು ಆರೂವರೆ ನಂತರ ನಾವು ಆದಷ್ಟು ರಾತ್ರಿ ಹತ್ತು ಗಂಟೆ ನಂತರ ಅಮ್ಮನನ್ನು ನಾವು ಬೇಡ್ಕೊಳ್ಳೋದಾಗಲಿ, ಪೂಜೆಗಳನ್ನು ಮಾಡ್ಕೊಳ್ಳೋದು, ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಅಮ್ಮ ಅತಿ ಶೀಘ್ರವಾಗಿ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಎಷ್ಟೇ ದೊಡ್ಡ ನಿಮಗೆ ನನಗೆ ಸಮಸ್ಯೆನೇ ಬಗೆಹರಿತಾ ಇಲ್ಲ ಅನ್ನೋರಾಗಲಿ, ಅಥವಾ ನಾನು ಎಷ್ಟು ದಿನದಿಂದ ಪ್ರಯತ್ನ ಪಡ್ತಾ ಇದ್ದೀನಿ, ಏನೇ ಕೆಲಸ ಮಾಡೋಕ್ಕೋದ್ರೂ ನನಗೆ ಆಗ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಯಾರಿಗೋ ಹಣ ಕೊಟ್ಬಿಟ್ಟಿದ್ದೀನಿ, ನಾನು ಕೇಳಿ ಕೇಳಿ ಸಾಕಾಗಿದೆ, ಅವ್ರು ಕೊಡಲ್ಲ ಅಂತಲೂ ಹೇಳ್ತಾ ಇಲ್ಲ, ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಆದರೂ ಕೊಡ್ತಾ ಇಲ್ಲ, ಈಗ ನಂಗೆ ತುಂಬಾ ಕಷ್ಟ ಇದೆ, ಹಣದ ಅವಶ್ಯಕತೆ ನಮ್ಗೆ ತುಂಬ ಹೆಚ್ಚಾಗಿದೆ, ಆದರೂ ಕೊಡ್ತಾ ಇಲ್ಲ ಅನ್ನೋದಾಗಲಿ, ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋದಾಗಲಿ, ಮಕ್ಕಳು ವಿದೇಶಕ್ಕೆ ಹೋಗಬೇಕು ಓದೋಕ್ಕೆ ಅನ್ನೋದಾಗಲಿ, ನಾವು ಮನೇಲಿರೋರೆಲ್ಲರೂ ಕಷ್ಟಪಟ್ಟು ಕೆಲಸ ಮಾಡ್ತೀರಿ, ಮನೇಲಿ ಪ್ರತಿಯೊಬ್ಬರು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕಷ್ಟಪಟ್ಟು ಕೆಲಸ ಮಾಡ್ತೀರಿ, ಆದರೂ ಮಂತ್ ಎಂಡ್ ಆಗೋಷ್ಟರಲ್ಲಿ ನನಗೆ ಹಣ ಕೈಯಲ್ಲಿ ನಿಲ್ತಾ ಇರಲ್ಲ ಅನ್ನೋದಾಗಲಿ, ನಾನು ದುಡ್ದಿದ್ದು ಏನಕ್ಕೂ ಸಾಕಾಗ್ತಾ ಇಲ್ಲ, ಒಂದು ಪ್ರಮೋಷನ್ ಬರ್ತಾ ಇಲ್ಲ, ಅಥವಾ ಯಾವುದೋ ಒಂದು ಕೆಲ್ಸಕ್ಕೆ ಚೇಂಜ್ ಮಾಡ್ತೀನಿ ಅಂದರೆ ಅದೂ ಆಗ್ತಾ ಇಲ್ಲ ಅನ್ನೋರು ತುಂಬ ಜನ ಇರ್ತೀರ. ಇನ್ನು ಮನೆ ತೊಗೊಬೇಕು, ಸೈಟ್ ತೊಗೊಬೇಕು ಅನ್ನೋರು ಕೂಡ ತುಂಬ ಜನ ಇರ್ತೀರ. ಅಂಥವರೆಲ್ಲರೂ ನಿಮ್ಮ ಆಸೆ ಏನೇ ಇರಲಿ, ಎಂಥ ದೊಡ್ಡ ಆಸೆ ಇದ್ದರೂ ಕೂಡ ನೀವು ಬರೀಬೋದು ಸ್ನೇಹಿತರೆ. ಆದರೆ ಮೂರು ಅಂದರೆ ಮೂರು ಕೋರಿಕೆಗಳನ್ನು ಬರೆಯೋದ್ರಿಂದ ನಿಮ್ಮ ಆಸೆಗಳು ಅತಿ ಶೀಘ್ರವಾಗಿ ನೆರವೇರುತ್ತೆ ಅಂತ ಹೇಳ್ಬೋದು. ಅದರಲ್ಲೂ varahi ದೇವಿಯನ್ನು ನಂಬುದವರು ಖಂಡಿತ ಯಾರು ಇದುವರೆಗೂ ಇಂಥ ಕೆಲಸ ಆಗಿಲ್ಲ ಅಂತ ಇದುವರೆಗೂ ಯಾರೂ ಹೇಳಿಲ್ಲ. ಒಬ್ಬೊಬ್ಬರಿಗೆ ಸ್ವಲ್ಪ ಲೇಟ್ ಆಗುತ್ತೆ, ಒಬ್ಬರಿಗೆ ಬೇಗ ಆಗುತ್ತಷ್ಟೆ.
ಅಮ್ಮನಿಗೆ ಪೂರ್ತಿ ಶರಣಾಗತಿ ಹಾಗೆ ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ಖಂಡಿತ ಮನಸಾರೆ ಕೇಳಿಕೊಂಡ್ರೆ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ರಾತ್ರಿ ಇನ್ನೇನು ನಾಳೆ ನಮಗೆ ಅಮಾವಾಸ್ಯೆ ಇದೆ, ಬೆಳಗ್ಗೆ ಬೇಗನೆ ಹೇಳಬೇಕಾಗತ್ತೆ. ಅದು ಕೂಡ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸಿದ್ದೀನಿ, ನಾಳೆ ಬೆಳಗ್ಗೆ ಬೇಗನೆ ಹೇಳಬೇಕು ಅಂತ. ಹಾಗಾಗಿ ಬೆಳಗ್ಗೆ ಎದ್ದು ಪೂಜೆಗಳನ್ನೆಲ್ಲ ಮಾಡಿ ನೀವು ರಾತ್ರಿ ಇನ್ನೇನು ಮಲ್ಗಕ್ಕೆ ಹೋಗ್ತಿರಲ್ಲ, ಊಟ ಆಗಿ ಮಲ್ಗಕ್ಕೆ ಹೋಗೋ ಸಮಯದಲ್ಲಿ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇದು ತುಂಬಾ ಸಿಂಪಲ್ ಇದೆ, ಎಲ್ಲರೂ ಮಾಡ್ಕೊಳ್ಳುವಂಥದ್ದು. ಬರೆಯೋದಕ್ಕೆ ಏನೆಲ್ಲ ಬೇಕು ಅನ್ನೋದಾದರೆ ಒಂದು ವೈಟ್ ಶೀಟ್ ಬೇಕು ಸ್ನೇಹಿತರೆ. ಆ ವೈಟ್ ಶೀಟಲ್ಲಿ ಚಿಕ್ಕದಾಗಿ ನೀವು ಕಟ್ ಮಾಡಿಕೊಂಡ್ರೆ ಸಾಕು. ಇನ್ನು ಪೆನ್ ಬೇಕಾಗುತ್ತೆ, ಯಾವ ಪೆನ್ ಆದರೂ ಪರವಾಗಿಲ್ಲ, black, blue pen, red pen, ಈ ರೀತಿಯಾಗಿ ಯಾವ ಪೆನ್ ಇದ್ದರೂ ಬರ್ಕೊಬೋದು. ಇನ್ನು ಏನು ಬರೀಬೇಕು ಅನ್ನೋದಾದರೆ ಒಂದು ಕಡೆ triple three triple three triple three ನಾನು ಇಲ್ಲಿ ಬರ್ದಿದ್ದೀನಲ್ಲ ಲೈನಾಗಿ, ಈ ರೀತಿಯಾಗಿ ನೀವು ತ್ರಿಬಲ್ ತ್ರೀ ಬರೀಬೇಕು. ಇನ್ನೊಂದು ಸೈಡಲ್ಲಿ ನಿಮ್ಮ ಕೋರಿಕೆಯನ್ನು ಬರೀಬೇಕು. ನನ್ನ ಆರೋಗ್ಯ ಚೆನ್ನಾಗಿರಬೇಕು, ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು, ಮತ್ತು ನಾನು ಸಾಲ ಕೊಟ್ಟಿದ್ದೀನಿ ವಾಪಸ್ ಬರಬೇಕು ಅಂತ ಇಲ್ಲಿ ಮೂರು ಬರೆದಿದ್ದೀನಿ ನಾನು. ಇಲ್ಲಿ ನಿಮಗೆ ಯಾವುದು ಬೇಕೋ ಅದನ್ನು ನೀವು ಬರ್ಕೊಬೋದು. ಅಂದರೆ ನಾನಿಲ್ಲಿ ಮೂರು ನಿಮಗೆ ಎಕ್ಸಾಂಪಲ್ ತೋರಿಸೋದಕ್ಕೋಸ್ಕರ ನಾನು ಇಲ್ಲಿ ಬರ್ತಿದ್ದೀನಿ. ನಿಮಗೆ ಯಾವ ಕೋರಿಕೆ ಇರುತ್ತೆ ನೋಡಿ, ಆ ಕೋರಿಕೆಯನ್ನು ನೀವು ಬರೀಬೇಕಾಗತ್ತೆ. ನೀವು ಮನೆ ಕಟ್ಟಬೇಕು ಅನ್ನೋದಾಗಲಿ, ಅಥವಾ ಮಕ್ಕಳು ವಿದ್ಯೆ ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ಮಕ್ಕಳು ವಿದೇಶಕ್ಕೆ ಹೋಗ್ಬೇಕು ಅನ್ನೋದಾಗಲಿ, ಅಥವಾ ಸಾಲ ವಾಪಸ್ ಕೊಡಬೇಕು ಅನ್ನೋದಾಗಲಿ, ಈ ರೀತಿಯಾಗಿ ನಿಮಗೇನು ಅನಿಸುತ್ತೋ, ನಿಮಗೇನು ಕಷ್ಟ ಇದೆ, ನಿಮಗೇನು ಕೋರಿಕೆ ಇದೆ ನೋಡಿ, ಅದನ್ನು ನೀವು ಅಲ್ಲಿ ಬರೀಬೇಕಾಗತ್ತೆ. ಬರೆದಿದ್ದಾದಮೇಲೆ ನೀವು ಕೈಯಲ್ಲಿ ಇಟ್ಕೊಂಡು ಮೊದಲು ಬರೆಯೋದಕ್ಕೂ ಮೊದಲು ನೀವು varahi ದೇವಿಯನ್ನು ಸ್ಮರಣೆ ಮಾಡಬೇಕು. ಅಮ್ಮ ನನ್ನ ಕಷ್ಟಗಳೆಲ್ಲ ಬಗೆಹರಿಸಮ್ಮ, ನನ್ನ ಕೋರಿಕೆಗಳು ನೆರವೇರಿಸಮ್ಮ ಅಂತ ಅಮ್ಮನನ್ನು ಬೇಡ್ಕೊತ ನೀವು ಪೇಪರ್ ಮೇಲೆ ನಿಮ್ಮ ಏನು ಕೋರಿಕೆ ಇರುತ್ತೆ ನೋಡಿ, ಆ ಮೂರು ಕೋರಿಕೆಗಳನ್ನು ಬರೀಬೇಕಾಗತ್ತೆ. ಇನ್ನು ಇನ್ನೊಂದು ಸೈಡಲ್ಲಿ triple three triple three triple three ಅಂದರೆ ತ್ರಿಬಲ್ ತ್ರೀಗೂ ಕೂಡ ಅಷ್ಟೇ ಶಕ್ತಿ ಇದೆ ಸ್ನೇಹಿತರೆ. ತ್ರಿಬಲ್ ಒನ್ ಆಗೋದಾಗಲಿ ಅಥವಾ triple three, triple seven, triple eight, triple nine ಇವೆಲ್ಲ ತುಂಬಾ ಶಕ್ತಿಯುತವಾದಂಥ ಸಂಖ್ಯೆಗಳು. ಬರೆದ ನಂತರ ಓಂ varahi ದೇವಿಯೇ ನಮಃ, ಓಂ varahi ದೇವಿಯೇ ನಮಃ ಅಂತ ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ಮಂತ್ರವನ್ನು ಹೇಳಿ ನಂತರ ನೀವು ಆ ಚೀಟಿಯನ್ನು ಏನು ಪೇಪರಲ್ಲಿ ಬರೆದಿದ್ರಲ್ಲ ಅದನ್ನು ದಿಂಬಿನ ಕೆಳಗಡೆ ಇಟ್ಟು ಮಲಗಬೇಕಾಗತ್ತೆ. ಇದನ್ನು ಮತ್ತೆ ನೆಕ್ಸ್ಟ್ ಡೇ ಅದೇ ರೀತಿಯಾಗಿ ಸೇಮ್ ಮತ್ತೆ ಬರೆಯೋದು ಬೇಡ. ಮತ್ತು ನೆಕ್ಸ್ಟ್ ಡೇ ಮಲಗಬೇಕಂದ್ರೆ ಮತ್ತೆ ಆ ಚೀಟಿ ತೆಗೆದು ಏನು ಬರೆದಿದ್ದೀರಾ ನೋಡಿ, ಅದೇ ಕೋರಿಕೆಯನ್ನು ಮತ್ತೆ ನೀವು ಹೇಳ್ಕೊಬೇಕಾಗತ್ತೆ. Triple three triple three triple three ಅಂತ ಮೂರು ಸಾರಿ ಹೇಳಿ ನಿಮ್ಮ ಕೋರಿಕೆ ಏನು ಬರೆದಿರ್ತೀರ ನೋಡಿ, ಅದನ್ನು ಕೂಡ ನೀವು ಮೂರು ಸಾರಿ ಹೇಳಬೇಕಾಗತ್ತೆ. ಒಂದೊಂದು ಕೋರಿಕೆಯನ್ನು ಮೂರು ಮೂರು ಸಾರಿ ಹೇಳಿ ನಂತರ varahi ದೇವಿಯನ್ನು ನೆನೆದು ಓಂ varahi ದೇವಿಯೇ ನಮಃ ಅಂತ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳ್ಬೇಕಾಗತ್ತೆ.
ಮೂರು ದಿನ ಆಗಬೇಕು, ಮೂರು ರಾತ್ರಿಗಳು ನಮ್ಮ ದಿಂಬಿನ ಕೆಳಗಡೆನೇ ಇರಬೇಕು. ಅಂದರೆ ನೀವು ನಾಳೆ ಶುರು ಮಾಡ್ತೀರಾ, ನಾಳೆ ಅಮಾವಾಸ್ಯೆ ಇದೆ, ಹಾಗಾಗಿ ನಾಳೆ ರಾತ್ರಿ ಶುರು ಮಾಡ್ತೀರಾ ಅಂದರೆ Wednesday night, Thursday night, Friday night ಮೂರು ನೈಟು ದಿಂಬಿನ ಕೆಳಗಡೆ ಇರುತ್ತೆ. ಸ್ಯಾಟರ್ಡೆ ಮಾರ್ನಿಂಗ್ ನೀವು ಸ್ನಾನ ಮಾಡಿ ನಂತರ ಈ ಪೇಪರನ್ನು ತೆಗೆದು ನೀವು ಈ ರೀತಿಯಾಗಿ ಒಂದು ಮ್ಯಾಚ್ ಬಾಕ್ಸು ಅಥವಾ ಒಂದು ದೀಪದ ಸಹಾಯದಿಂದ ಇದನ್ನು ಸುಡಬೇಕಾಗತ್ತೆ. ನೀವು ಸ್ನಾನ ಮಾಡಿದ ನಂತರನೇ ಈ ಕೆಲಸ ಮಾಡಬೇಕು. ಬೆಳಗ್ಗೆ ಆದರೂ ಪರವಾಗಿಲ್ಲ, ಸ್ಯಾಟರ್ಡೆ ಅಥವಾ ಸಾಯಂಕಾಲ ಆದರೂ ಪರವಾಗಿಲ್ಲ. ಈ ರೀತಿಯಾಗಿ ಸುಟ್ಟ ನಂತರ ನೀವು ಇದನ್ನು ಬೂದಿ ಇರುತ್ತಲ್ವ, ಆ ಪೇಪರ್ ಸುಟ್ಟಿರೋದು, ಅದನ್ನು ತೊಗೊಂಡೋಗಿ ನೀವು ಹೊರಗಡೆ ತೊಗೊಂಡೋಗಿ ಯೂನಿವರ್ಸಲ್ಗೆ ಊದಿ ಯೂನಿವರ್ಸಲ್ಗೆ thanks ಹೇಳಬೇಕು. Thank you, thank you, thank you ಅಂತ ನೀವು ಯೂನಿವರ್ಸಲ್ಗೆ thanks ಹೇಳಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಕೋರಿಕೆ ಏನಿರುತ್ತೆ ನೋಡಿ, ಅದು ಅತಿ ಶೀಘ್ರವಾಗಿ ನೆರವೇರುತ್ತೆ ಅಂತ ಹೇಳ್ಬೋದು. ಅಕಸ್ಮಾತ್ ಈ ಅಮಾವಾಸ್ಯೆಗೆ ಮಾಡೋಕ್ಕಾಗಲಿಲ್ಲ ಅನ್ನೋರು, ನೀವು ಪೀರಿಯಡ್ಸ್ ಆಗಿದ್ರೆ ಮಾಡೋಕ್ಕಾಗಲ್ಲ ಅಥವಾ ನಾನ್ ವೆಜ್ ತಿಂದು ಮಾಡಬಾರ್ದು, ಹಾಗಾಗಿ ಇನ್ನು ಯಾವ ವಾರ ಮಾಡ್ಬೋದು ಅನ್ನೋದಾದರೆ ನೆಕ್ಸ್ಟು ಅಮಾವಾಸ್ಯೆ ದಿನ ನೀವು ಶುರು ಮಾಡ್ಬೋದು, ಅಥವಾ ಪಂಚಮಿ ದಿನ ಶುರು ಮಾಡ್ಬೋದು, ಅಷ್ಟಮಿ ದಿನ ಶುರು ಮಾಡ್ಬೋದು, ಹುಣ್ಣಿಮೆ ದಿನ ಶುರು ಮಾಡ್ಬೋದು, ಅಥವಾ ಮಂಗಳವಾರ ಕೂಡ ಶುರು ಮಾಡಿ ನೀವು ಶುಕ್ರವಾರ ಕೂಡ ಶುರು ಮಾಡ್ಬೋದು. ಯಾವುದೇ ದಿನ ಆದರೂ ಮೂರು ರಾತ್ರಿಗಳು, ಅಂದರೆ ನೀವು ಶುರು ಮಾಡೋದು ಈ ದಿನಗಳಲ್ಲಿ ಶುರು ಮಾಡಿ ಮೂರು ರಾತ್ರಿಗಳು, ಅಂದರೆ ಈಗ ಶುಕ್ರವಾರ ನೀವು ಮಾಡ್ತೀರಾ ಅಂದ್ಕೊಳ್ಳಿ, ಶುಕ್ರವಾರ, ಶನಿವಾರ, ಭಾನುವಾರ ರಾತ್ರಿ ನೀವು ಮೂರು ದಿನಗಳ ರಾತ್ರಿ ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ನೀವು ಸೋಮವಾರದ ದಿನ ನೀವು ಇದನ್ನು ಸುಡಬೇಕಾಗತ್ತೆ. ಈ ರೀತಿಯಾಗಿ ಮೂರು ರಾತ್ರಿಗಳು ದಿಂಬಿನ ಕೆಳಗಡೆ ಇಟ್ಟು ನಾಲ್ಕನೇ ದಿನ ನೀವು ಇದನ್ನು ಸುಡೋದ್ರಿಂದ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ನೀವು ಇಂಥ ದಿನನೇ ಅಂದರೆ ನನಗೀಗ ಅಮಾವಾಸ್ಯೆ ಇದು ಅಮಾವಾಸ್ಯೆ ದಿನ ಮಾಡೋಕ್ಕಾಗಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದು ಬೇಡ. ಈ ಬೇರೆ ದಿನಗಳಲ್ಲೂ ಈ ದಿನಗಳು ನಾನು ಹೇಳಿ ತಿಳಿಸ್ಕೊಟ್ಟಿದ್ದೀನಲ್ಲ, ಆ ದಿನಗಳಲ್ಲೂ ಕೂಡ ನೀವು ಮಾಡಬಹುದು. ನಾನು ಬೇರೆ ಕಡೆ ಹೋಗಿದ್ದೀನಿ, ಒನ್ ನೈಟ್ ಅಲ್ಲಿ ಇರ್ತೀನಿ, ನೆಕ್ಸ್ಟ್ ನಾನು ಊರಿಗೆ ಬರ್ತೀನಿ, ಅಲ್ಲಿ ಇರ್ತೀನಿ ಅನ್ನೋರು ನೀವು ಅಲ್ಲಿ ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಅದನ್ನು ತೊಗೊಂಬಂದು ನೀವು ಊರಿಗೆ ಬಂದಲ್ಲಿ ಅಥವಾ ನಿಮ್ಮ ಮನೆಗೆ ಬಂದಲ್ಲಿ ನೀವು ಅಲ್ಲಿ ಎರಡು ನೈಟ್ ಬೇಕಾದ್ರೆ ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಇಲ್ಲೇ ಬೇಕಾದರೆ ಸುಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಕೂಡ ಮಾಡ್ಬೋದು. ಒಟ್ಟಾರೆಯಾಗಿ ಮೂರು ರಾತ್ರಿಗಳು ನಿಮ್ಮ ತಲೆದಿಂಬಿನ ಕೆಳಗಡೆ ಇರಬೇಕು. ನೀವು ಮೂರೂ ದಿನವೂ ಅದನ್ನು ಮಂತ್ರವನ್ನು ಹೇಳೋದಾಗಲಿ ಅಥವಾ ಮೂರು ಕೋರಿಕೆ ಏನು ಬರೆದಿರ್ತೀರ ನೋಡಿ, ಅದನ್ನು ಮೂರು ಮೂರು ಸಾರಿ ಹೇಳೋದು. ಅಂದರೆ triple three triple three triple three ಅಂತ ಮೂರು ಸಾರಿ ಹೇಳಿ ಮೂರು ಮೂರು ಸಾರಿ ನೀವು ಬರೆದಿರುವಂಥದ್ದನ್ನು ಒಂದೊಂದನ್ನು ಮೂರು ಮೂರು ಸಾರಿ ಹೇಳಬೇಕಾಗತ್ತೆ. ಅಂದರೆ ಮೂರು ಆರು ಒಂಬತ್ತು ಸಾರಿ ನೀವು ಮೂರು ಕೋರಿಕೆನ ಒಂಬತ್ತು ಸಾರಿ ಹೇಳಿ ಅದನ್ನು ನೀವು ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಅಮ್ಮನ ಮಂತ್ರವನ್ನು ಹೇಳಿ ನೀವು ತಲೆದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ಈಗ ಮಾಡೋದ್ರಿಂದ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಅಮ್ಮನ ಹತ್ರ ನಾನು ಕೂಡ ಕೇಳ್ಕೊತೀನಿ, ಅಮ್ಮ ಅವರ ಆಸೆಯನ್ನು ನೆರವೇರಿಸಮ್ಮ ಅಂತ ಕೇಳ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you. ಆದಷ್ಟು ಒಳ್ಳೊಳ್ಳೆ ವೀಡಿಯೋಗಳನ್ನು ತಿಳಿಸ್ಕೊಡ್ತೀನಿ, ಅಮ್ಮನ ಮಂತ್ರಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಆದಷ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.